ಟೌನು ಸ್ವಲ್ಪ ಎಚ್ಚೆತ್ತಿಗೆ ನಾವು ಕೈಗೆತ್ಕೊಂಡಿದ್ವಿ. ಎಲ್ಲ ಬೀದಿ ವ್ಯಾಪಾರಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾ ಇದ್ರು, ಅವ್ರಿಗೊಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದು ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿ ಸಿನ ಕರಿತಾ ಇದ್ದೀನಿ. ಒಂದ್ ಜಾಗದಲ್ಲಿ ಎಲ್ಲ ಸಿಗೋ ತರ, ಎಲ್ಲ ಅಡಿಕೆಯಿಂದ ಬಾಳೆಹಣ್ಣಿಂದ ಎಲ್ಲ ಒಂದೇ ಕಡೆ ಸಿಗೋ ತರ ಒಂದು ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದು ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿ ಸಿ ಕರಿತಾ ಇದ್ದೀನಿ ಆ ಜಾಗನ ಫೈನಲ್ ಮಾಡಕ್ಕೆ. ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಅವ್ರ ಹೊಟ್ಟೆ ಹೊಡಿತಕ್ಕಂಥ ಕಾರ್ಯಕ್ರಮ ಒಬ್ಬ ಬಡವನ ನಾನು ಮಾಡಕ್ಕೆ ಅದು ರೆಡಿ ಇಲ್ಲ. ಸೊ ಖಂಡಿತವಾಗ್ಲೂ ಮುಳಬಾಗಿಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನಾವು ಕಾರ್ಯಕ್ರಮಗಳನ್ನ ಮುನ್ನಡೆಸೋಣ. ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು, ಸಿ ಸಿ ಕ್ಯಾಮ್ರಾ ಇರ್ಬೋದು, ಕ್ರೈಮ್ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಏನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತದೆ. ಈಗಾಗಲೇ ದೊಡ್ಡ ಮಟ್ಟಕ್ಕೆ ಅದು ಮೂರು ಹಾಸ್ಪಿಟಲ್ನ ಉದ್ಘಾಟನೆ ಮಾಡ್ಲಿಕ್ಕೆ ಈ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈಗಾಗಲೇ ಹೆರಿಗೆ ಹಾಸ್ಪಿಟ್ಲು, ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲು ತಾಯ್ದೂರಿಗೆ ಸುಮಾರು ನೂರು ಬೆಡ್ ಹಾಸ್ಪಿಟಲ್ನ ಅಪ್ರೂವಲ್ ತಂದಿದೀವಿ. ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ. ನಮ್ಮ ಸುಗ್ನಮ್ಮವ್ರಿಗೂ ಎಲ್ಲ ನಾವು ಕಳಿಸ್ಕೊಟ್ಟಿದ್ವಿ, ಅದು ಓಕೆ ಅಂತ ಹೇಳಿದ್ದಾರೆ. ನಂಗ್ಲಿದಲ್ಲಿ ಕೂಡ ಒಂದು ಸಿ ಎಂ ಎಚ್ ಹಾಸ್ಪಿಟ್ಲ್ ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ. ಅದಾದ್ಮೇಲೆ ತಾಲೂಕ್ ಮಟ್ಟದ ಒಂದು ಹಾಸ್ಪಿಟ್ಲು ಸುಮಾರು ಇಪ್ಪತ್ನಾಲ್ಕು ಕೋಟಿಯಷ್ಟು ಅನು ಅನುದಾನವನ್ನ ತಗೊಂಡ್ಬಂದಿದ್ವಿ. ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಆಗ್ತದೆ. ಸೊ ನಾನು ಹೇಳ್ತಿದ್ದೀನಿ, ಏನು ಈ ಒಂದು ಮುಳಬಾಗಿಲು ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಒತ್ತು ನಾವು ಯಾವತ್ತು ಕೊಡ್ತೀವಿ. ಬಡವರು ಎರಡೇ ಕೇಳೋದು, ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟಲ್ ಕೇಳ್ತಾರೆ. ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವಾಗ್ಲೂ ಜನ ನೆನೆಸ್ಕೊಂತ ಕೆಲಸಗಳನ್ನ ಮಾಡ್ತಾರೆ. ಟೌನು ಸ್ವಲ್ಪ ಎಚ್ಚೆತ್ತಿಗೆ ನಾವು ಕೈಗೆತ್ಕೊಂಡಿದ್ವಿ. ಎಲ್ಲ ಬೀದಿ ವ್ಯಾಪಾರಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾ ಇದ್ರು, ಅವ್ರಿಗೊಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದು ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿ ಸಿನ ಕರಿತಾ ಇದ್ದೀನಿ. ಒಂದ್ ಜಾಗದಲ್ಲಿ ಎಲ್ಲ ಸಿಗೋ ತರ, ಎಲ್ಲ ಅಡಿಕೆಯಿಂದ ಬಾಳೆಹಣ್ಣಿಂದ ಎಲ್ಲ ಒಂದೇ ಕಡೆ ಸಿಗೋ ತರ ಒಂದು ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದು ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿ ಸಿ ಕರಿತಾ ಇದ್ದೀನಿ ಆ ಜಾಗನ ಫೈನಲ್ ಮಾಡಕ್ಕೆ. ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಅವ್ರ ಹೊಟ್ಟೆ ಹೊಡಿತಕ್ಕಂಥ ಕಾರ್ಯಕ್ರಮ ಒಬ್ಬ ಬಡವನ ನಾನು ಮಾಡಕ್ಕೆ ಅದು ರೆಡಿ ಇಲ್ಲ. ಸೊ ಖಂಡಿತವಾಗ್ಲೂ ಮುಳಬಾಗಿಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ನಾವು ಕಾರ್ಯಕ್ರಮಗಳನ್ನ ಮುನ್ನಡೆಸೋಣ. ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು, ಸಿ ಸಿ ಕ್ಯಾಮ್ರಾ ಇರ್ಬೋದು, ಕ್ರೈಮ್ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಏನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತದೆ. ಈಗಾಗಲೇ ದೊಡ್ಡ ಮಟ್ಟಕ್ಕೆ ಅದು ಮೂರು ಹಾಸ್ಪಿಟಲ್ನ ಉದ್ಘಾಟನೆ ಮಾಡ್ಲಿಕ್ಕೆ ಈ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈಗಾಗಲೇ ಹೆರಿಗೆ ಹಾಸ್ಪಿಟ್ಲು, ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲು ತಾಯ್ದೂರಿಗೆ ಸುಮಾರು ನೂರು ಬೆಡ್ ಹಾಸ್ಪಿಟಲ್ನ ಅಪ್ರೂವಲ್ ತಂದಿದೀವಿ. ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ. ನಮ್ಮ ಸುಗ್ನಮ್ಮವ್ರಿಗೂ ಎಲ್ಲ ನಾವು ಕಳಿಸ್ಕೊಟ್ಟಿದ್ವಿ, ಅದು ಓಕೆ ಅಂತ ಹೇಳಿದ್ದಾರೆ. ನಂಗ್ಲಿದಲ್ಲಿ ಕೂಡ ಒಂದು ಸಿ ಎಂ ಎಚ್ ಹಾಸ್ಪಿಟ್ಲ್ ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ. ಅದಾದ್ಮೇಲೆ ತಾಲೂಕ್ ಮಟ್ಟದ ಒಂದು ಹಾಸ್ಪಿಟ್ಲು ಸುಮಾರು ಇಪ್ಪತ್ನಾಲ್ಕು ಕೋಟಿಯಷ್ಟು ಅನು ಅನುದಾನವನ್ನ ತಗೊಂಡ್ಬಂದಿದ್ವಿ. ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಆಗ್ತದೆ. ಸೊ ನಾನು ಹೇಳ್ತಿದ್ದೀನಿ, ಏನು ಈ ಒಂದು ಮುಳಬಾಗಿಲು ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯಕ್ಕೆ ಒತ್ತು ನಾವು ಯಾವತ್ತು ಕೊಡ್ತೀವಿ. ಬಡವರು ಎರಡೇ ಕೇಳೋದು, ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟಲ್ ಕೇಳ್ತಾರೆ. ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವಾಗ್ಲೂ ಜನ ನೆನೆಸ್ಕೊಂತ ಕೆಲಸಗಳನ್ನ ಮಾಡ್ತಾರೆ.